ಲಕ್ಷ್ಮೇಶ್ವರ police ಠಾಣೆ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ಪ್ರತ್ಯೇಕ ಎರಡು ಪ್ರಕರಣಗಳಲ್ಲಿ ಬಂಗಾರದ ಆಭರಣಗಳನ್ನ ಕಳ್ಳತನ ಮಾಡಿದ್ದ ಕುಖ್ಯಾತ ಮಹಿಳೆಯರ ಬಂಧನ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರತ್ಯೇಕ ಎರಡು ಪ್ರಕರಣಗಳಲ್ಲಿ ಬಂಗಾರದ ಚಿನ್ನಾಭರಣ ಕಳ್ಳತನವಾಗಿದ್ದ ಬಗ್ಗೆ ಎರಡು ಪ್ರಕರಣಗಳು ದಾಖಲಾಗಿದ್ದವು. ಪ್ರಕರಣವನ್ನ ಕೈಗೊಂಡ ಶಿರಹಟ್ಟಿ ವೃತ್ತ C P I Nagaraj Madalli, P S I Nagaraj Gadad, crime P S I T K Rathod, A S I N A Maulvi ಸೇರಿದಂತೆ ತಂಡವನ್ನ ರಚಿಸಲಾಗಿತ್ತು. ಪ್ರತ್ಯೇಕ ಎರಡು ಪ್ರಕರಣಗಳಲ್ಲಿ ಬಂಗಾರದ ಆಭರಣಗಳನ್ನ ಕಳ್ಳತನ ಮಾಡಿದ್ದ ಕುಖ್ಯಾತ ಭದ್ರಾವತಿ ಮೂಲದ ಮಹಿಳಾ ಕಳ್ಳಿಯರಾದ ಶಾಂತಿ ವಡ್ಡರ್, ಸುಶೀಲಾ ವಡ್ಡರ್ ಅವರನ್ನ ಬಂಧಿಸಿ ಅವರಿಂದ ಒಂದನೆಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಜೊತೆ ಕಿವಿಯೋಲೆ, ಬಂಗಾರದ ನೆಲ್ಲೆಕಾಯಿ ಗುಂಡಿನ ಸರ, ಬಂಗಾರದ ಅವಲಕ್ಕಿ ಚೈನ್, ಎರಡನೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಲಕ್ಷ್ಮೇಶ್ವರ ಬಸ್ ನಿಲ್ದಾಣದಲ್ಲಿ ಕಳ್ಳತನವಾಗಿದ್ದ ಬಂಗಾರದ ಲಾಂಗ್ ನೆಕ್ಲೆಸ್ ಹಾಗೂ ಐವತ್ತೈದು ಗ್ರಾಮದ ಆಭರಣ ಸೇರಿ ಒಟ್ಟು ಎರಡು ಲಕ್ಷ ಅರವತ್ತು ಸಾವಿರ ಕಿಮ್ಮತ್ತಿನ ಆಭರಣಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರ ಈ ಕಾರ್ಯಕ್ಕೆ ಗದಗ ಎಸ್ಪಿ ಬಿ ಎಸ್ ನೇಮಗೌಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Veeranna Hadapad, N K S T V four news, Lakshmeshwar.